ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavani shivaraj. ನಾನು ಇವತ್ತು ತೋರಿಸುವಂಥ ರೆಸಿಪಿ, ಇವತ್ತು ನಮ್ಮೂರಲ್ಲಿ ತುಂಬಾನೇ ಮಳೆ ಬರ್ತಾ ಇದೆ, ಸಂಜೆ ಆಗಿದೆ, ಏನಾದರೂ ತಿನ್ನಬೇಕು ಬಿಸಿ ಬಿಸಿಯಾಗಿ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಾನು ಮಿರ್ಚಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಮಿರ್ಚಿ ಮಾಡೋದಕ್ಕೆ ಹಸಿ ಕಡಲೆಬೇಳೆ ಹಿಟ್ಟು, ಹಸಿಮೆಣಸಿನಕಾಯಿ, ಅಡುಗೆ ಸೋಡಾ, ಪುಟಾಣಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಜೀರಾ ಪುಡಿ ಮತ್ತು ಎಣ್ಣೆ ತೆಗೆದುಕೊಂಡಿದ್ದೀನಿ. ಎಣ್ಣೆನ ಆಲ್ರೆಡಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಮಾಡುವ ವಿಧಾನ, ಒಂದು ಚಾಕುವಿನಿಂದ ಹಸಿಮೆಣಸಿನಕಾಯಿನ ಸೀಳ್ಕೋಬೇಕು. ನೋಡಿ, ನಾನೀಗ ಸೀಳ್ತಾ ಇದ್ದೀನಲ್ವ, ಈ ಥರ ಸೀಳಿ ಇಟ್ಕೋಬೇಕು. ಈ ಥರ ಸೀಳೋದ್ರಿಂದ ಮಸಾಲ ತುಂಬೋದಕ್ಕೆ ಈಸಿ ಆಗುತ್ತೆ. ಒಂದೊಂದಾಗಿ ಸೀಳಿ ಇಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮೊದಲು ಒಂದು ಬೌಲ್ಗೆ ಪುಟಾಣಿ ಹಿಟ್ಟು, ಜೀರಾ ಪುಡಿ, ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಸೀಳಿರುವಂತಹ ಹಸಿಮೆಣಸಿನಕಾಯಿಗೆ ಈ ಮಸಾಲಾನ ತುಂಬಬೇಕು. ಈಗ ಈ ತರ ಓಪನ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ತುಂಬಬೇಕು. ಹೀಗೆ ಮಾಡಿ ತಿನ್ನೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ. ನೋಡಿ, ಒಂದೊಂದಾಗಿ ತುಂಬ್ತಾ ಇದ್ದೀನಿ. ಎಲ್ಲದನ್ನು ತುಂಬಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಂತರ ಹಿಟ್ಟನ್ನ ಕಲಸ್ಕೊಳ್ಳೋಣ. ಹಸಿ ಕಡಲೆಬೇಳೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡಿಗೆ ಸೋಡಾ ಹಾಕ್ತಾ ಇದ್ದೀನಿ. ನಂತರ ಓಂ ಕಾಳು ಸ್ವಲ್ಪ ಕೈಯಲ್ಲಿ ಹಾಕೊಂಡು ಹೀಗೆ ತಿಕ್ಕಿ ಹಾಕೊತಾ ಇದ್ದೀನಿ. ನಂತರ ಒಂದು ಗಂಟೆ ಇಲ್ಲದೆ ಇರೋ ಹಾಗೆ ಕಲಿಸ್ಬೇಕು. ನೋಡಿ, ಮೊದಲು ನಾನು ಹಿಟ್ಟನ್ನ ಗಂಟು ಇಲ್ಲದಿರೋ ಹಾಗೆ ಒಡ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಬೇಕು. ಹಿಟ್ಟು ಗಂಟಾಗಬಾರದು, ಗಂಟಾದ್ರೆ ಮಿರ್ಚಿ ಹಾಕೋದಕ್ಕೆ ಬರೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ತರ ಕಲಸೋದ್ರಿಂದ ಗಂಟಿದ್ರು ಕೂಡ ಹೊಡೆದೋಗುತ್ತೆ. ಈಗ ಹಿಟ್ಟು ಕಲಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿರ್ಚಿ ಹಾಕೋಣ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಮಿರ್ಚಿ ಹಾಕೋಣ ಒಂದೊಂದಾಗಿ. ಒಂದೊಂದು ಮೆಣಸಿನ್ಕಾಯಿ ತಗೊಂಡು ಈ ತರ ಹಿಟ್ಟಿನಲ್ಲಿ ಅದ್ದಿ ಅದ್ದಿ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು, ಇಲ್ಲ ಅಂದ್ರೆ ಮೆಣಸಿನ್ಕಾಯಿ ಎಣ್ಣೆ ಹಿಡಿಯುತ್ತೆ. ನೋಡಿ, ನಾನೀಗ ಹಾಕ್ತಾ ಇದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ.
ಎಣ್ಣೆ ಮುಂದೆ ಏನಾದರೂ ಫ್ರೈ ಮಾಡುವಾಗ ಹುಷಾರಾಗಿ ಮಾಡಿ, ಏಕೆಂದರೆ ಎಣ್ಣೆ ಬಿಸಿ ಇರುತ್ತೆ, ಕೈ ಸಿಡಿಯುತ್ತೆ. ನೋಡಿ, ಮಿರ್ಚಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾವೆ. ಈಗ ಎರಡು ಕಡೆ ಬೇಯಿಸ್ಕೋಬೇಕು. ಒಂದೊಂದಾಗಿ ತಿರುವಿ ಹಾಕ್ತಾ ಇದ್ದೀನಿ. ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಮಿರ್ಚಿ ರೆಡಿಯಾಗಿದೆ. ಸಂಜೆ ಹೊತ್ತು ಮಳೆ ತುಂಬಾನೇ ಬರ್ತಾ ಇದೆ. ಬಿಸಿ ಬಿಸಿಯಾಗಿ ಮಿರ್ಚಿ ತಿನ್ನೋದಕ್ಕೆ ತುಂಬಾನೇ ಮಜವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. Thank you for watching.